ದೇವಲೋಕದ ಶಾಂತ ಲೋಕದಲ್ಲಿ ಬ್ರಹ್ಮದೇವನ ಪಾದ ಪದ್ಮದ ಬಳಿ ಶಂಖುಕರ್ಣನು ಭಕ್ತಿ ಭಾವದಿಂದ ಕುಳಿತಿದ್ದನು. ಆ ದಿವ್ಯ ಆತ್ಮನ ಮನಸ್ಸಿನಲ್ಲಿ ಭೂಮಿಯ ಧರ್ಮ ರಕ್ಷಣೆಗಾಗಿ ಭಕ್ತಿಯ ಹಂಬಲ ಮೂಡುತ್ತಿತ್ತು. ಬ್ರಹ್ಮನು ಹೇಳಿದನು, ಭೂಮಿಗೆ ಹೋಗು Shankukarna, ನಿನ್ನ ಶಾಪವೇ ನಿನ್ನ ದೈವಿಕ ಕರ್ತವ್ಯವಾಗುವುದು ಎಂದು. ಆ ದಿವ್ಯ ಪ್ರಕಾಶ ಭೂಮಿಗೆ ಇಳಿದು ಮಹಾನ್ ಆತ್ಮನಾಗಿ ಜನಿಸಿದನು ಪವಿತ್ರ ಶಿಶು ರೂಪದಲ್ಲಿ. ಶಂಕುಕರ್ಣನು ವಿಭಿನ್ನ ರೂಪದಲ್ಲಿ ಧರ್ಮ ಸೇವೆ ಮಾಡಿದನು. ಅದಕ್ಕೋಸ್ಕರ ವ್ಯಾಸರಾಜರೆಂದು ಪ್ರಸಿದ್ಧಿ ಪಡೆದರು. ಮಂತ್ರಾಲಯದಲ್ಲಿ ರಾಘವೇಂದ್ರರು ಯೋಗ ತಪಸ್ಸಿನಿಂದ ಜಗತ್ತಿಗೆ ಜ್ಞಾನ ಬೆಳಗಿಸಿದರು. ಇಂದು ಸಾವಿರಾರು ಭಕ್ತರು ಅವರ ಆಶೀರ್ವಾದದಿಂದ ಶ್ರದ್ಧೆ, ಶಾಂತಿ, ಶಕ್ತಿ ಹೊಂದುತ್ತಿದ್ದಾರೆ. Shankukarna ಎಂಬ ದಿವ್ಯ ಶಕ್ತಿ Raghavendra ಸ್ವಾಮಿಯಾಗಿ ಭಕ್ತರ ಜೀವನದಲ್ಲಿ ಬೆಳಕಾಗುತ್ತಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.